ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವ ಥಿಯೋಸಫಿಕಲ್ ಕಾಲೇಜಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಆತ್ಮನಿರ್ಭರ ಭಾರತದ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಜರುಗಿತು. ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಮಹಿಳಾ ಮೋರ್ಚಾ ಇದರ ಆಯೋಜಕರಾಗಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿನಿಯರಿಗೆ ಸ್ವದೇಶಿ ಉತ್ಪನ್ನಗಳ ಬಳಕೆಯ ಮಹತ್ವವನ್ನ ಮನವರಿಕೆ ಮಾಡಲಾಯಿತು ಮತ್ತು ಪ್ರ ದೇಶವನ್ನ ಸದೃಢಗೊಳಿಸಲು ಪ್ರೇರೇಪಿಸಲಾಯಿತು. ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಆರುಂಡಿ ಸುವರ್ಣ ಅವರು ಮಾತನಾಡಿ ಆತ್ಮನಿರ್ಭರ ಭಾರತದ ಪರಿಕಲ್ಪನೆಯನ್ನ ವಿವರಿಸಿದರು ಮತ್ತು ಸ್ವದೇಶಿ, ಸ್ವಭಾಷಣ ಹಾಗೂ ಸ್ವಭೂಷಣ ಈ ಮೂರು ಆಧಾರ ಸ್ತಂಭಗಳ ಕುರಿತು ವಿದ್ಯಾರ್ಥಿನಿಯರಿಗೆ ತಿಳಿಸಿದರು. ಸ್ವದೇಶಿ ವಸ್ತುಗಳನ್ನ ಬಳಸುವುದು, ನಮ್ಮ ಭಾಷೆಗಳನ್ನ ಗೌರವಿಸುವುದು, ಸ್ಥಳೀಯ ಕೈಗಾರಿಕೆಗಳನ್ನ ಬೆಳೆಸುವುದು, ಭಾರತೀಯ ಉತ್ಪನ್ನಗಳಿಗೆ ಆದ್ಯತೆ ನೀಡುವುದು ಮತ್ತು ರೈತರನ್ನ ಬೆಂಬಲಿಸುವುದು ಆತ್ಮನಿರ್ಭರ ಭಾರತದ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದ್ದಾರೆ. ವಿದ್ಯಾರ್ಥಿನಿಯರಿಗೆ ಆತ್ಮನಿರ್ಭರ ಭಾರತದ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು ಮತ್ತು ದೇಶಾಭಿಮಾನದ ಜಾಗೃತಿ ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ವಿಜಯನಗರ ಜಿಲ್ಲಾಧ್ಯಕ್ಷ ಸಂಜೀವ ರೆಡ್ಡಿ, ಮಾಜಿ ಅಧ್ಯಕ್ಷ ಚನ್ನಬಸವನಗೌಡ ಪಾಟೀಲ, ಅಶೋಕ ಜೀರೆ ಮತ್ತು ವಿದ್ವಾನ್ ಕೆಎಸ್ ರಾಘವೇಂದ್ರ ಸೇರಿದಂತೆ ಪಕ್ಷದ ಮುಖಂಡರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಶ್ರಮಿಸಿದರು ಮತ್ತು ಆತ್ಮನಿರ್ಭರ ಭಾರತದ ಕನಸನ್ನ ನನಸು ಮಾಡುವ ಸಂಕಲ್ಪ ಮಾಡಿದರು.
ನಾವು ಅದನ್ನು ಉಪ- ಉತ್ಪಾದನೆ ಮಾಡಿ ಕರಿತೀವಿ. ಮೊದಲನೇದಾಗಿ ನಾವು ನಮ್ಮ ಕುಟುಂಬವನ್ನ ಸ್ವಾವಲಂಬಿಗಳಾದ್ರೆ, ಅಂದ್ರೆ ನನಗೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥವನ್ನು ಇರ್ಬೋದು, ನನಗೆ ಬೇಕಾಗಿರ್ತಕ್ಕಂಥ ಹಾಲು ಮೊಸರನ್ನು ಇರ್ಬೋದು, ಎಲ್ಲವನ್ನು ನಾವೇ ನಮ್ಮ ಸ್ಥಳೀಯವಾಗಿ ಉತ್ಪಾದನೆ ಮಾಡಿಕೊಂಡು, ನಮ್ಮ ಹಂತದಲ್ಲೇ ನಾವು ಅದನ್ನು ಉಪ- ಉತ್ಪಾದನೆ ಮಾಡಿಕೊಂಡು, ಕೆಲವೇ ಕೆಲವು ವಸ್ತುಗಳನ್ನು ಅನಿವಾರ್ಯದಿಂದ ನಾವು ತರಿಸ್ಕೋಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ತರಿಸ್ಕೋಬೇಕಾಗುತ್ತೆ. ಆದರೆ ಇವತ್ತಿನ ದಿನದಲ್ಲಿ ಎಷ್ಟು ನಾವು ಡಿಪೆಂಡ್ ಆಗಿದ್ದೀವಿ ಅಂದರೆ, ಪ್ರತಿಯೊಂದು ಸಹ ನಮಗೆ ಇವತ್ತೇನಾಗುತ್ತೆ, ಬಳಕಂದ್ರೆ ಝೊಮ್ಯಾಟೊ ಆರ್ಡರ್ ಮಾಡ್ರಿ, ಸ್ವಿಗ್ಗಿ ಆರ್ಡರ್ ಮಾಡೋದು. ಅಂದರೆ ಎಷ್ಟು ಮಟ್ಟಿಗೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಬೆಳಿಗ್ಗೆ ಎದ್ದ ನಂತರ ಮನೆ ಕಸ ಹೊಡೆಯೋದ್ರಿಂದ ಹಿಡಿದು, ಸೊ ಯಾರೋ ನಮಗೆ ನೇಮಕ ಮಾಡಿರ್ತೀವಿ, ಆಯಮ್ಮ ಬಂದು ಮನೆ ಕಸ ಹೊಡೆದಾಗೆ ನಮಗೆ ಮನೆ ಕಸ ಪ್ರಾರಂಭ. ಅಂದರೆ ಇಷ್ಟು ಮಟ್ಟಿಗೆ ನಾವು ಇನ್ನೊಬ್ಬರ ಮೇಲೆ ಅವಲ ಸನಾತನ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿ. ಯಾವ ವ್ಯಕ್ತಿ ತನ್ನ ಕುಟುಂಬವನ್ನ, ಅಂದ್ರೆ ನಾವು ಒಂದು ಒಂದು ಕುಟುಂಬ ಅಂತ ನಾವು ಕರಿತೀವಿ. ಮೊದಲನೇದಾಗಿ ನಾವು.